ಕುಸುಮ, ಕುಸುಮ, ತಿಂಡಿ ಮಾಡಿದ್ದಾಯ್ತಾ?
ಆಯ್ತತ್ತೆ, ತಿಂಡಿ ಮಾಡಿದ್ದೀನಿ.
ಹೋಗು, ನನಗೂ ಸುಮ್ಮಂಗು ತಟ್ಟೆಗೆ ಹಾಕಂತಾರೋ. ಹೊಟ್ಟೆ ಹಸಿತಿದೆ, ಬೇಗ ತಿನ್ನಬೇಕು.
ಸರಿ ಅತ್ತೆ, ಆಯ್ತು, ತರ್ತೀನಿ. ತಗೊಳ್ಳಿ ಅತ್ತೆ, ತಿಂಡಿ ತಂದಿದ್ದೀನಿ, ತಿನ್ನಿ.
ಸರಿ ಆಯಿತು, ಕೊಡು ಬೇಗ. ತಿಂಡಿ ತಿನ್ನು ಸುಮ, ಹೇಗಿದೆ ನೋಡು ತಿಂಡಿ. ಥು ಥು ಥು, ಇದನ್ಯಾರು ತಿಂಡಿ ಅಂತಾರ? ಒಂದು ಉಪ್ಪಿಲ್ಲ, ಒಂದು ಖಾರ ಇಲ್ಲ, ಏನೂ ಇಲ್ಲ. ಇದಂತೂ ತಿಂಡಿ ಆಗ್ತಾಯಿಲ್ಲ, ಇಷ್ಟು ಕೆಟ್ಟದಾಗಿದೆ. ನಿಮ್ಮ ತಿಂಡಿನಾದ್ರೂ ಚೆನ್ನಾಗಿದೆಯಾ ನೋಡಿ ಅತ್ತೆ ತಿಂದು. ತುತು, ತಿಂಡಿನ ಇದು? ನಾಯಿ ಕೂಡ ತಿಲ್ಲ ಆ ಥರ ಇದೆ.
ಇಲ್ಲ ಅತ್ತೆ, ನಾನು ಚೆನ್ನಾಗಿ ಮಾಡಿದ್ದೀನಿ.
ನಾವೇನು ಸುಳ್ಳು ಹೇಳ್ತಾ ಇದ್ದೀವಾ? ನೋಡು ಯಾವ ಥರ ಮಾಡಿದೀಯ ಅಂತ. ಯಾರಾದರೂ ತಿಂಡಿ ತಿನ್ನೋಕ್ಕಾಗುತ್ತಾ ಇದನ್ನ? ತಿನ್ಬೇಕು ಅಂತ ಮಾಡಿದ್ಯಾ, ತಿನ್ಬಾರ್ದು ಅಂತ ಮಾಡಿದೀಯಾ? ನಮ್ಮ ಮೇಲಿಂದ ಸಿಟ್ಟಿಂದ ಮಾಡಿದ್ಯಾ ತಾನೇ ಈ ಥರ?
ಇಲ್ಲ, ನಾನು ಚೆನ್ನಾಗಿ ಮಾಡಿದ್ದೀನಿ, ಎಲ್ಲನೂ ಕರೆಕ್ಟ್ ಇದೆ, ನಾನು ನೋಡಿದ್ದೀನಿ.
ಏನು ಮಾಡಿದ್ಯಾ ನಿನ್ ತಲೆ? ಯಾರಾದರೂ ಇದನ್ನ ಅಂತಾರೆ ಇದನ್ನ? ಮನುಷ್ಯರು ತಿನ್ನೋ ಥರ ಇದ್ ನಾವು? ನಾಯಿ ನಾಯಿ ಕೂಡ ತಿನ್ನಲ್ಲ ಈ ತಿಂಡಿ.
ಯಾಕತ್ತೆ, ಯಾಕತ್ತೆ ನಾನು ಈ ಥರ ಬೈತಾ ಇದ್ದೀರಾ? ನಾನು ಚೆನ್ನಾಗಿ ಮಾಡಿದ್ದೀನಲ್ಲತ್ತೆ.
ಎಷ್ಟು ಹೇಳಿದ್ರು ಅದೇ ಮಾಡ್ತೀಯಾ? ಚೆನ್ನಾಗೇ ಮಾಡಿದೀನಿ ಅಂತ. ಬಾ ತಿನ್ನೋಡು ಬಾ, ಹೆಂಗಿದೆ ತಿಂಡಿ ಅಂತ. ಚೂರಾದ್ರೂ ಚೆನ್ನಾಗಿದೆಯಾ ಅಂತ.
ಸಾರಿ ಅತ್ತೆ, ತಪ್ಪಾಯ್ತು. ಇನ್ನೊಂದ್ಸಲಿ ಚೆನ್ನಾಗಿ ಮಾಡ್ಕೊಡ್ತೀನಿ.
ಯಾಕೆ ಜಯ, ಏನಾಯ್ತು? ಯಾಕೆ ಹಿಂಗ್ ಕೂಗಾಡ್ತಾ ಇದೀಯಾ? ಹೂ, ಪುಳಿಯೋಗ್ರೆ, ಚಪಾತಿ, ಹೊಟ್ಟೆಲೆ ಹಸಿತಾ ಇದೆಯಪ್ಪ. ತಿಂಡಿ ಚೆನ್ನಾಗಿಲ್ಲ ಅಲ್ವಾ? ಬೇಡ ಬಿಡಿ, ಕೊಡಿ ಇಲ್ಲಿಗೆ, ನಾನಾದ್ರೂ ತಿನ್ನಿ. ಹಬ್ಬ, ಹೊಟ್ಟೆ ಹಸ್ತಿದ್ಕೂ ಒಳ್ಳೆ ತಿಂಡಿನೇ ಸಿಕ್ತು. ಇವ್ರಿಗೆಂತೂ ತಿಂಡಿ ಚೆನ್ನಾಗಿಲ್ಲ, ನನಗಾದ್ರೂ ಹೊಟ್ಟೆ ಹಸ್ತಾ ಇದೆ, ನಾನಾದ್ರೂ ತಿಂತೀನಿ. ಆಹಾ, ಎಷ್ಟು ಚೆನ್ನಾಗಿದೆಯಪ್ಪ ತಿಂಡಿ. ಇಂಥ ತಿಂಡಿ ತಿಂದು ಎಷ್ಟು ದಿವಸ ಆಗಿತ್ತು. ಸೂಪರ್ ಆಗಿದೆ ತಿಂಡಿ. ತಿಂಡಿ ಅಂದರೆ ಇದು ಈ ಥರ ಇರಬೇಕು. ಏನು ಮಾಡೋದು, ಕೆಲವ್ರಿಗೆ ಅದೃಷ್ಟ ಅಲ್ಲ ಈ ತಿಂಡಿ ತಿನ್ನೋದು. ತಿಂಡಿ ಅಂತೂ ಸೂಪರ್ ಇದೆ, ನಾನಂತೂ ಚೆನ್ನಾಗಿ ತಿಂತೀನಿ. ದೇವರು ಒಂದೊಂದು ಅಕ್ಕಿ ಕಾಳು ಮೇಲೂ ಒಬ್ಬೊಬ್ಬರ ಹೆಸರು ಬರ್ದಾನೆ, ಇದು ಇಂಥವ್ರಿಗೆ ಸೇರಬೇಕು ಅಂತ. ಆ ಥರ ಇವತ್ತು ನನ್ನ ಹೆಸರು ಬರ್ದಿದ್ದಾನೆ ಇದ್ರ ಮೇಲೆ.
ಹೌದಾ ಮಾವ, ಅಷ್ಟೊಂದು ಚೆನ್ನಾಗಿದೆಯಾ ತಿಂಡಿ? ನನಗೆ ಗೊತ್ತೇ ಆಗಲಿಲ್ಲ. ನನಗೂ ಕೊಡಿ ತಿಂಡಿ, ಹೊಟ್ಟೆ ತುಂಬ ಹಸಿತಾ ಇದೆ.
ಇಲ್ಲಮ್ಮ, ನಾನು ಯಾರಿಗೂ ಕೊಡಲ್ಲ. ನಾ ಸಾಲ್ತಾ ಇಲ್ಲ ತಿಂಡಿ, ನನಗೆ ಇನ್ನೂ ಬೇಕು. ಹೋಗಮ್ಮ ಕುಸುಮ, ಒಳಗಡೆ ಇನ್ನೂ ತಿಂಡಿ ಇದ್ರೆ ತಗೊಂಡು ನನಗೆ ಹಾಕು, ನಾನಂತೂ ಎಲ್ಲ ತಿಂತೀನಿ.
ಹೇ ಸುಮಾ, ಯಾವತ್ತು ತಿಂಡಿ ತಿಂದಿಲ್ವೇನೆ? ತಿಂಡಿ ಕಾಣದೇ ಇರೋ ಥರ ಆಡ್ತಾ ಇದೆಯಲ್ಲೇ, ಸುಮ್ಮನೆ ಇರೆ. ಅಯ್ಯೋ ಸುಮ್ಮನೆ ಇರತ್ತೆ, ನಿನ್ನ ಮಾತು ಕಟ್ಕೊಂಡು ಹೋದ್ರೆ ಉಪವಾಸ ಇರಬೇಕಾಗುತ್ತೆ. ನನಗಂತೂ ತುಂಬ ಹೊಟ್ಟೆ ಹಸಿದೆ, ನಾನಂತೂ ತಿಂಡಿ ತಿಂತೀನಿ, ನೀನು ಏನಾದರೂ ಮಾಡ್ಕೊ. ಕುಸುಮ, ಇನ್ನೊಂದು ಸ್ವಲ್ಪ ತಿಂಡಿ ತಂದ್ಕೊಡು, ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ.
ಅಲ್ಲ ಸುಮ, ಚೆನ್ನಾಗಿಲ್ಲ ಸುಮ, ಒಂಚೂರು ಚೆನ್ನಾಗಿಲ್ಲ. ಉಪ್ಪಿಲ್ಲ, ಖಾರ ಇಲ್ಲ, ಏನು ಇಲ್ಲ. ಅದು ಹೆಂಗ್ ತಿಂತೀಯ ಸುಮ ನೀನು?
ಇಲ್ಲ ಸುಮಾ, ನಾನು ಹೇಳಿದ್ದೆಲ್ಲ ನಿಜ ಅನ್ಕೊಂಡ? ಸುಮ್ಮನೆ ತಮಾಷೆಗೆ ನೀನು ಹೇಗೆ ರಿಯಾಕ್ಟ್ ಮಾಡಿ ಅಂತ ಸುಮ್ಮನೆ ನಿನ್ನ ಹತ್ರ ತಮಾಷೆ ಮಾಡಿದೆ. ನನಗೆ ತಿಂಡಿ ಹಾಕೊಡು, ತುಂಬ ಹೊಟ್ಟೆ ಹಸಿತಾ ಇದೆ.
ಸುಮಾ, ನಿಮ್ಮ ಅತ್ತೆಗೂ ಕೇಳಮ್ಮ, ತಿಂಡಿ ಏನಾದರೂ ಬೇಕಾ ಅಂತ. ಹೊಟ್ಟೆ ಹಸ್ಕೊಂಡು ಎಷ್ಟೋ ತನಕ ಇರ್ತಾರೆ.
ಅಯ್ಯೋ ಮಾವ, ಅತ್ತೆಗೆ ಏನಾದರೂ ತಿಂಡಿ ಕೊಟ್ಟು ಕುತ್ಕೊಂಡ್ರೆ ನಮಗೆ ಇಲ್ದಂಗೆ ಆಗುತ್ತೆ. ಸುಮ್ಮನೆ ನಿಮ್ಮ ಮಾವ ನೀನು, ಅತ್ತೆಗೇನು ಇವತ್ತು ಹೊಟ್ಟೆ ಹಸ್ತಿಲ್ಲ.
ಹೌದೇನಮ್ಮ, ಹಾಗಂತೀಯ? ಸರಿತು, ನೀನೇ ತಿನ್ನು. ಇಂಥ ತಿಂಡಿ ತಿನ್ನಕ್ಕೂ ಅದೃಷ್ಟ ಮಾಡಿರ್ಬೇಕು. ಇಂಥ ಅದೃಷ್ಟ ಯಾರ್ದಿಯೋ ಯಾರಿಗಿಲ್ವೋ.
ಏನಾದರೂ ಮಾಡ್ಕೊಳ್ಳಿ, ನಾನಂತೂ ಹೋಗಿ. ಸುಮಾ, ನನಗೂ ತಿಂಡಿ ಹಾಕೋ ಬರೋಗು, ನನಗೂ ಹೊಟ್ಟೆ ಹಸಿತಾ ಇದೆ.
ಸರಿ ಆಯ್ತು ಕುಸುಮ, ಹಾಕ ಬರ್ತಿದ್ದೀರು.
ಓ ಓ, ತಿಂಡಿ ಅಂತೂ ಸಖತ್ತಾಗಿತ್ತಪ್ಪ. ನಾನಂತೂ ಹೊಟ್ಟೆ ತುಂಬ ತಿಂದ್ಬಿಟ್ಟೆ. ಏನು ಮಾಡೋದು, ಕೆಲವ್ರಿಗೆ ಅದೃಷ್ಟ ಇಲ್ಲ ತಿಂಡಿ ತಿನ್ನೋದು. ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರ.
ಎಷ್ಟು ಸತಿ ಹೇಳ್ತೀರಾ ತಿಂಡಿ ಚೆನ್ನಾಗಿತ್ತು ತಿಂಡಿ ಚೆನ್ನಾಗಿತ್ತು, ಯಾರು ಮಾಡ್ದರೆ ತಿಂಡಿ ಮಾಡಿದ್ದಾರೆ.
ಏನು ಮಾಡೋದು, ಚೆನ್ನಾಗಿರೋ ತಿಂಡಿ ಚೆನ್ನಾಗಿದೆ ಅಂದ್ರೆ ಕೆಲವ್ರಿಗೆ ಹೊಟ್ಟೆ ಉರಿ, ಅದಕ್ಕೆ ಹಂಗೆ ಆಡ್ತಾರೆ.
ಇಲ್ಲಪ್ಪ, ನನಗೆ ಯಾವುದು ಹೊಟ್ಟೆ ಉರಿಲ್ಲ. ನಿನ್ನ ಸೊಸೆನೇ ಚೆನ್ನಾಗಿ ಮಾಡೋದು, ನಿನ್ನ ಸೊಸೆನೇ ಚೆನ್ನಾಗಿರೋದು, ಅವಳೇ ಎಲ್ಲ ಕರೆಕ್ಟು, ನಾವು ಯಾರೂ ಸರಿಯಿಲ್ಲ.
ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಯಾರು.
ನಿಮ್ಮ ಹತ್ರ ಮಾತಾಡ್ತೀನಲ್ಲ, ನಮಗೆ ಬುದ್ಧಿ ಇಲ್ಲ.
ಹೋಗು ಹೋಗು, ಎಲ್ಲಿಗೆ ಹೋಗ್ತೀಯ? ಹೊಟ್ಟೆ ಹಸಿದ್ರೆ ನೀನೇ ತಿಂತೀಯ. ಓಹೋ ಹೋ, ಕರಾಟೆ ಮಂಜಣ್ಣ, ಏನು ಈ ಕಡೆ ರೂಪ?
ಏನಿಲ್ಲ ಗೌಡ್ರೆ, ಇಲ್ಲೇ ಸುಮ್ಮನೆ ನಿಮ್ ನೋಡೋಣ ಅಂತಾನೆ ಬಂದೆ.
ನನ್ನ ನೋಡಕ ನಂತವೇನಪ್ಪ ಕೆಲಸ ನಿನಗೆ?
ಏನಿಲ್ಲ ಗೌಡ್ರೆ, ತುರೋರ್ಗು ನನಗೂ ಜಗಳ ಆಗಿತ್ತಲ್ಲ, ನ್ಯಾಯ ಪಂಚಾಯತ್ ಮಾಡಬೇಕಿತ್ತು.
ಅದೇ. ಓ, ಏನೋ ಚೆನ್ನಾಗಿ ಒದೆ ತಿನ್ಕೊಂಬಂದಂತೆ, ಏನಾಯ್ತು?
ಅಯ್ಯೋ ಗೌಡ್ರೆ, ಏನ್ ಹಿಂಗಂತೀರಾ? ನಾನು ಒದೆ ತಿನ್ಕೊಂಬಂದಿಲ್ಲ, ಒದೆ ಕೊಟ್ಟು ಬಂದಿದ್ದೀನಿ.
ಸುಮ್ಮನಿರಯ್ಯ, ನಂಗೆ ಗೊತ್ತಿಲ್ವ, ಎಲ್ಲರೂ ಚೆನ್ನಾಗಿ ತೆಗೆದು ಕಳ್ಸಿದ್ರಂತೆ.
ಅಯ್ಯೋ ಗೌಡ್ರೆ, ನಿಮ್ಗೆ ಯಾರು ಹೇಳಿದ್ರು ಇವೆಲ್ಲ? ಅಯ್ಯೋ ಗೌಡ್ರೆ, ಇವೆಲ್ಲ ಯಾರು ಹೇಳಿದ್ರು ನಿಮ್ಗೆ?
ಊರ್ ಗೌಡ್ರು ಅಂದಮೇಲೆ ಇವೇ ಸುದ್ದಿ ಬರ್ದಂಗಿತ್ತವ. ಹೋಗಿ ಪಕ್ಕದೂರಲ್ಲಿ ಹುಡುಗಿನ ಚುಡಾಯಿಸಿ ಒದೆ ತಿನ್ಕೊಂಬಂದಿದ್ದೆ, ನಮ್ಮೂರು ಮಾನ ಮರ್ಯಾದಿಲ್ಲ ಅಳೆದು. ನಾಚಿಕೆ ಹಾಕೊಲ್ವೇನೋ ನಿನಗೆ? ಹೋಗಿ ಹೋಗಿ ಹುಡುಗಿನ ಚುಡಾಯಿಸಕ್ಕೆ ಹೋಗಿದ್ದೀಯಲ್ಲೋ ಇಲ್ಲಿಂದ ಅಲ್ಲಿಗೆ.
ಇಲ್ಲ ಗೌಡ್ರೆ, ನಾನೇನು ಹುಡುಗಿನ ಚುಡಾಯಿಸಕ್ ಹೋಗಿಲ್ಲ, ನಾನು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ಲವ್. ಇಲ್ಲ ಗೌಡ್ರೆ, ನನಗೂ ಅವಳಿಗೂ ಮದುವೆ ಮಾಡಿಸ್ಬೇಕು ನೀವೇ. ಅವ್ರ ಮನೆಯವ್ರೆ ಪಂಚಾಯತ್ ಕಿರ್ಸಿರೋದು, ಹೆಂಗನ ಮಾಡಿ ಅವಳಿಗೂ ನನಗೂ ಮದುವೆ ಮಾಡಿಸ್.
ಹೋಗೋ ಬಡ್ಡಿ ಐತ್ನೆ, ಲವ್ ಅಂತೆ ಲವ್, ಮನೇಲಿ ಮಾಡಕ್ ಬದ್ರೆ ಕೇಮಿಲ್ಲ, ಲವ್ ಮಾಡ್ತಾನೆ ಲವ್ವ. ಸಾಕಿ ಸಲ್ವಿದ ಅಪ್ಪ ಅಮ್ಮಂಗೆ ಒಳ್ಳೆ ಒಳ್ಳೆ ಅವಮಾನ ತಂದೆ ಕಣ್ ಹೋಗಪ್ಪ, ಲವ್ ಮಾಡಕ್ ಹೋಗವ್ವ. ಏನು ಪಂಚಾಯತ್ಗೆ ಮಾಡೋರು ನಿನಗೆ? ಹೋಗೋ.
ಹಂಗೆ ಹೇಳ್ಬೇಡಿ ಗೌಡ್ರೆ, ನಾನಂತ ಭಾಳ ಲವ್ ಮಾಡ್ತೀನಿ ಅವಳನ್ನ. ನಮ್ಮ ಮದುವೆ ಆದ್ರೆ ಅವಳನ್ನೇ ಮದುವೆ ಅದು, ಹೆಂಗನ ಮಾಡಿ ನಂಗೆ ಅವಳಿಗೂ ಮದುವೆ ಮಾಡಿಸಿ.
ಆ ಹುಡುಗಿ ನಿನ್ ಲವ್ ಮಾಡ್ತಾನೆ ಅಂದ್ಲ?
ಹ್ಞೂ ಗೌಡ್ರೆ, ಅವಳು ನಾನು ಲವ್ ಮಾಡ್ತಾಳೆ, ಅವಳಿಗೂ ನಾನಂದ್ರೆ ಇಷ್ಟ.
ಅದೇನೇ ಸುಳ್ಳು ಹೇಳಿ ನಂಬಿಸಿದ್ಯಾ ಹುಡುಗಿನ? ಅದೇನು ಅಂತ ಲವ್ ಮಾಡ್ತಾ ನಿನ್ನ?
ಅದ್ಯಾಕೆ ಗೌಡ್ರೆ ಹಂಗಂತೀರಾ? ನಾನೇನು ನೋಡಕ್ ಚೆನ್ನಾಗಿಲ್ವಾ? ಕರಾಟೆ ಗಿರಾಟೆ ಎಲ್ಲ ಆಡ್ತೀನಿ ನಾನು, ಅದನ್ನ ನೋಡಿ ಅವಳು ಮೆಚ್ಕೊಂಡಿರೋದು.
ಕರಾಟೆ ಆಡಕ್ ಹೋಗಿ ಇದು ಒದೆ ತಿಂದು ಬಂದಿದೆಯಲ್ಲ, ಚೆನ್ನಾಗಿ ಚೆನ್ನಾಗಿ ಕೊಟ್ಟು ಕಳ್ಸೋರು ಒದೆಯ.
ನನಗೇನೋ ಕರಾಟೆ ಆಡಕ್ ಬತ್ತಿತ್ತು, ಅವ್ರಿಗೆ ಕರಾಟೆ ಆಡಕ್ ಬರ್ಲಿಲ್ಲ, ಅದಕ್ಕೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ರು.
ಸರಿ ಸರಿ ಆಯ್ತು ಹೋಗು, ಎಲ್ಲಾರು ಪಂಚಾಯತ್ಗೆ ಹೋಗ್ಸು, ಮಾಡೋಣ ಪಂಚಾಯತಿನ.
ಸರಿ ಆಯ್ತು ಗೌಡ್ರೆ, ಬರ್ತೀನಿ.
ಈಗ ಏನಪ್ಪ ಮಾಡೋದು, ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ. ನಾನೇನೋ ಸಿಟ್ಟಲ್ಲಿ ಬಂದ್ಬಿಟ್ಟೆ, ಇಷ್ಟೊಂದು ಹೊಟ್ಟೆ ಹಸಿತಾ ಇದೆಲ್ಲ, ಏನು ಮಾಡೋದು? ನೋಡ್ತೀನಿ ತಡಿ, ಅಡುಗೆ ಮನೆಗೆ ಹೋಗಿ ಏದೆ ಅಂತ. ಯಾರೂ ಇಲ್ಲ, ಸುಮ ರೂಮಲ್ಲಿದ್ದಾಳೆ, ಕುಸುಮ ಪಾತ್ರೆ ತೊಳಿತಾ ಇದೆ, ನಮ್ಮ ಮನೆಯವರು ತೋಟಕ್ಕೆ ಹೋಗಿದ್ದೆ, ಅವ್ರು ಬರೋ ಅಷ್ಟರಲ್ಲಿ ತಿನ್ಕೊಬಿಡ್ಬೇಕು ಬೇಗ.
ಆಹಾ, ಪುಳಿಯೋಗರೆ ಗಮ್ ಅಂತ ಇದೆ. ಅವ್ರು ಬರೋಷ್ಟರಲ್ಲಿ ತಿನ್ಕೊಬಿಡ್ತೀನಿ. ಆಹಾ, ಎಷ್ಟು ಚೆನ್ನಾಗಿದೆಯಾ ಪುಳಿಯೋಗರೆ. ತುಂಬ ಹೊಟ್ಟೆ ಹಸಿತಾ ಇರೋದಕ್ಕೂ ಅದು ಒಳ್ಳೆ ಊಟನೇ ಸಿಕ್ತು. ಆಹಾ, ಎಷ್ಟು ಚೆನ್ನಾಗಿದೆಯಪ್ಪ ಪುಳಿಯೋಗರೆ. ತುಂಬ ಹೊಟ್ಟೆ ಹಸ್ತಿರೋದಕ್ಕೂ ಒಳ್ಳೆ ಊಟ ಸಿಕ್ತು.
ಹಾ ಹಾ ಹಾ, ನಿಧಾನ ಜಯ, ನಿಧಾನ.
ಇವ್ರು ಯಾಕಪ್ಪ ಬಂದ್ರು ಈಗ ಇಲ್ಲಿ?
ತಗೋ ಜಯ, ನೀರು ಕುಡಿ. ಗಂಟ್ಲಲ್ಲಿ ಸಿಗಾಕ್ಬಿಟ್ರೆ ಕಷ್ಟ. ಏನೇ ಆದ್ರೂ ಕದ್ದು ತಿನ್ನೋದ್ರಲ್ಲಿ ಮಜಾನೇ ಬೇರೆ.
ನಾನು ಯಾಕೆ ತಿನ್ನೋಣ ನಮ್ಮನೇಲಿ? ನನ್ನ ಹೊಟ್ಟೆ ಹಸಿತಿತ್ತು, ಬಂದು ತಿಂದೆ.
ಅದಕ್ಕೆ ಯಾರೂ ಇಲ್ಲ ಮನೇಲಿ, ಹೋಗ್ತೀನಿ ಅಂತ ಕಳ್ಬೇಕಿಂತರ ಬಂದಿದ್ದು ಅಡ್ಗೆ ಮನೆಗೆ.
ಅದೇನೇನಂತೀರ ಅನ್ನಿ ಅನ್ನಿ, ನಾನೊಬ್ಬನಿಗೆ ಅಗ್ವಾಗ ಸಿಗ್ತೀನಿ ಎಲ್ಲದಕ್ಕೂ.
ತಿನ್ನು ತಿನ್ನು ಹೊರಗಿತ್ತಿ ಸಮಾಧಾನದಿಂದ. ನಾನಿಲ್ಲೇ ತೋಟದ ಹತ್ರ ಹೋಗಿ ಬರ್ತೀನಿ.
ಹಾಂ, ಸರಿ ಸರಿ, ಆಯ್ತು ಹೋಗ್ರಿ.